Hi ಸ್ನೇಹಿತರೆ, welcome back to Bealert Job YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು 2 ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ಇಲ್ಲಿ ನಾವು ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ನೋಡ್ತಿದ್ದೀವಿ ತೊಗರಿ ಬೆಲೆಯನ್ನು. ಕನಿಷ್ಠ ಬೆಲೆ ಬಂದು 9800, ಗರಿಷ್ಠ ಬೆಲೆ 10,692, ಮಧ್ಯಸ್ಥ ಬೆಲೆ 10,309. ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 7463, ಗರಿಷ್ಠ ಬೆಲೆ 7463ೇ ಇದೆ. ಮಧ್ಯಸ್ಥ ಬೆಲೆ ಸಹ 7463. ಚಿಂಚೋಳಿ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 9700, ಗರಿಷ್ಠ ಬೆಲೆ 9900, ಮಧ್ಯಸ್ಥ ಬೆಲೆ 9800. ಚಿತ್ರದುರ್ಗ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 3300, ಗರಿಷ್ಠ ಬೆಲೆ 9219, ಮಧ್ಯಸ್ಥ ಬೆಲೆ 7956. ದಾವಣಗೆರೆ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ತೊಗರಿ ಕನಿಷ್ಠ ಬೆಲೆ ಆಗಲಿ, ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 6100 ರೇಟು ಹೋಗಿದೆ. ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 1009, ಗರಿಷ್ಠ ಬೆಲೆ 10,716. ಇನ್ನು ಮಧ್ಯಸ್ಥ ಬೆಲೆ ಬಂದು 9471 ಇದೆ. ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಕನಿಷ್ಠ ಬೆಲೆ ಬಂದು ತೊಗರಿ 9500, ಗರಿಷ್ಠ ಬೆಲೆ 10,610, ಮಧ್ಯಸ್ಥ ಬೆಲೆ 10,000 ರೂಪಾಯಿ ರೇಟ್ ಎಂಬುದಿದೆ. ಇಲ್ಲಿ ಅತ್ಯಧಿಕವಾಗಿ ನಾವು ನೋಡಿದರೆ ತೊಗರಿ ಬೆಲೆಯನ್ನು ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ 10,716 ರಿಕಾರ್ಡ್ ರೇಟ್ ಆಗಿ ಹೋಗಿದೆ ಸ್ನೇಹಿತರೆ, ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ತೊಗರಿ. ನಂತರ ಇಲ್ಲಿ ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ 10,610, ಇಲ್ಲಿ ಕೂಡ ಗರಿಷ್ಠವಾಗಿ ರೇಟ್ ಎಂಬುದಿದೆ. ನಂತರ ನಾವು ಇಲ್ಲಿ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಸಹ 10,692 ರೂಪಾಯಿ ಅತ್ಯಧಿಕವಾಗಿ ಗರಿಷ್ಠ ರೇಟ್ ಎಂಬುದು ಹೋಗಿದೆ. ಇಲ್ಲಿ ನಾವು ನೋಡಿದರೆ ಬೀದರ್ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ತೊಗರಿ ಅತ್ಯಧಿಕವಾಗಿ ಗರಿಷ್ಠವಾಗಿ 10,779 ರೂಪಾಯಿ ಗರಿಷ್ಠವಾಗಿ ಹತ್ತಿ ಹೋಗಿದೆ. ಮಧ್ಯಸ್ಥ ಬೆಲೆ ಬಂದು 10,257, 8419 ಕನಿಷ್ಠ ಬೆಲೆ. ಬಾಗಲಕೋಟೆ ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ 3000, ಗರಿಷ್ಠ ಬೆಲೆ 9965, ಮಧ್ಯಸ್ಥ ಬೆಲೆ 9251. ಯಾದಗಿರಿ ಕೃಷಿ ಮಾರುಕಟ್ಟೆಯಲ್ಲಿ ಸಹ ಅತ್ಯಧಿಕವಾಗಿ 10,745 ಕೆಂಪು ತೊಗರಿ ಹೋಗಿದೆ.
ಕನಿಷ್ಠ ಬೆಲೆ ಬಂದು 7,909, ಮಧ್ಯಸ್ಥ ಬೆಲೆ ಬಂದು 10,332. ಬಿಳಿ ತೊಗರಿ ನೋಡಿದರೆ 10,410 ಗರಿಷ್ಠವಾಗಿ ಹೋಗಿದೆ ಯಾದಗಿರಿ ಕೃಷಿ ಮಾರ್ಕೆಟಲ್ಲಿ. ಕನಿಷ್ಠ ಬೆಲೆ 8,089, ಮಧ್ಯಸ್ಥ ಬೆಲೆ 9,795. ಇನ್ನು ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಕೆಂಪು ತೊಗರಿ ಗರಿಷ್ಠವಾಗಿ ಅತ್ಯಧಿಕವಾಗಿ 10,716 ರೂಪಾಯಿ ರೇಟ್ ಎಂಬುದು ಇದೆ. ಕನಿಷ್ಠ ಬೆಲೆ ಬಂದು 4,029, ಮಧ್ಯಸ್ಥ ಬೆಲೆ 10,360 ರೇಟ್ ಇದೆ. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಬಿಳಿ ತೊಗರಿ ಕನಿಷ್ಠ ಬೆಲೆ 8,801, ಗರಿಷ್ಠ ಬೆಲೆ 10,606, ಮಧ್ಯಸ್ಥ ಬೆಲೆ 10,250. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ತೊಗರಿಯನ್ನು ನೋಡಿದರೆ ಕನಿಷ್ಠ ಬೆಲೆ 2,889, ಗರಿಷ್ಠ ಬೆಲೆ 7,648, ಮಧ್ಯಸ್ಥ ಬೆಲೆ 6,751. ಶಹಾಪುರ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ತೊಗರಿ ಕನಿಷ್ಠ ಬೆಲೆ 5,740, ಗರಿಷ್ಠ ಬೆಲೆ 6,930, ಮಧ್ಯಸ್ಥ ಬೆಲೆ 6,400. ಇನ್ನು ನಾವು ಸಿಂದಗಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಕನಿಷ್ಠ ಬೆಲೆ ತೊಗರಿ 10,000 ರೂಪಾಯಿ, ಗರಿಷ್ಠ ಬೆಲೆ 10,200, ಮಧ್ಯಸ್ಥ ಬೆಲೆ 10,000 ರೂಪಾಯಿ ರೇಟ್ ಎಂಬುದು ಇದೆ. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳು. ದಿನಾಂಕ ಬಂದು ಫೆಬ್ರವರಿ 2ನೇ ತಾರೀಕು 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.